Audio Jungle. Audio Jungle.
ಹಾಗಾದ್ರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಹಾಲಿನೊಂದಿಗೆ ಚಹಾವನ್ನು ತಯಾರಿಸುವ ಕನಸು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಫಸ್ಟ್ ಒನ್, ಹಾಲಿನೊಂದಿಗೆ ಚಹಾವನ್ನು ತಯಾರಿಸುವ ಕನಸುಗಳು ಮತ್ತು ಅದನ್ನ ಯಾರು ತಯಾರಿಸುತ್ತಿದ್ದಾರೆ ಅಂತ ನಿಮ್ಗೆ ಕನಸಲ್ಲಿ ಗೊತ್ತಿಲ್ಲ ಅಂದ್ರೆ, ಯಾರೋ ಒಬ್ರು ಕನಸಲ್ಲಿ ಚಹಾವನ್ನ ರೆಡಿ ಮಾಡುವ ಕನಸು ಅಂದ್ರೆ ನಿಮ್ಗೆ ಅಪರಿಚಿತರಿಂದ ಏನಾದ್ರೂ ಸಹಾಯವಾಗುತ್ತೆ ಅಂತ ಅರ್ಥ. ಹಿತೈಷಿಯಿಂದ ಆಗುವ ಪ್ರಗತಿ ಎಂಬ ಅರ್ಥ ಕೂಡ ಇದೆ. ಎರಡನೆಯದಾಗಿ, ಹಾಲಿನೊಂದಿಗೆ ಚಹಾ ಮಾಡುವ ಕನಸು ಮತ್ತು ನೀವು ಕನಸಲ್ಲಿ ನಿಮ್ಮನ್ನ ನೋಡುತ್ತೀರಾ ಅಂದ್ರೆ ಅದೃಷ್ಟದ ಬದಲಾವಣೆ, ನೀವು ಕೆಲವು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ ಅಂತ ಅರ್ಥ. ಇನ್ನು ನೀವು ಹೆಚ್ಚು ಆತ್ಮವಿಶ್ವಾಸವನ್ನ ತೋರುತ್ತೀರಾ. ಮೂರನೆಯದಾಗಿ, ಹಾಲಿನೊಂದಿಗೆ ಚಹಾ ಮಾಡುವ ಕನಸು ಮತ್ತು ಅದು ಏನಾದ್ರೂ ಕೆಟ್ಟು ಹೋಗುತ್ತೆ ಅಂತ ನೀವು ಕನಸಲ್ಲಿ ನೋಡುವುದು ಅಂದ್ರೆ ನಿಮ್ಮ ಅನಿರೀಕ್ಷಿತ ಬೆಳವಣಿಗೆಯಿಂದಾಗಿ ಸಂತೋಷವು ಹಠಾತ್ ದುಃಖಕ್ಕೆ ತಿರುಗುತ್ತೆ ಎಂಬ ಅರ್ಥವನ್ನ ನೀಡುತ್ತೆ. ನಾಲ್ಕನೆಯದಾಗಿ, ಹಾಲಿನೊಂದಿಗೆ ಚಹಾವನ್ನು ತಯಾರಿಸುವ ಕನಸು ಮತ್ತು ನೀವು ಕನಸಲ್ಲಿ ಇತರ ಜನರನ್ನ ನೋಡ್ತೀರಾ ಅಂತಾದ್ರೆ ನಿಮ್ಮ ಆಸೆಯ ಈಡೇರಿಕೆ ಮತ್ತು ಗುರುತಿಸುವಿಕೆ ಎಂಬ ಅರ್ಥವನ್ನ ನೀಡುತ್ತೆ. ಇನ್ನು ಇದರರ್ಥ ನಿಮ್ಮ ಕುಟುಂಬದಲ್ಲಿ ಅಥವಾ ನೀವೇ ಏನಾದ್ರೂ ಜೀವನದಲ್ಲಿ ಸಾಧನೆಯನ್ನ ಮಾಡುತ್ತೀರಾ ಎಂಬ ಅರ್ಥವನ್ನ ಕೂಡ ಇದು ನೀಡ್ತಾ ಇರಬಹುದು. ಇನ್ನು ಐದನೆಯದಾಗಿ, ಕನಸಲ್ಲಿ ನೀವೇನಾದ್ರೂ ಹಾಲನ್ನ ಖರೀದಿಸುವ ಕನಸು ಅಂದ್ರೆ ಇದು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಧನಾತ್ಮಕ ಮತ್ತು ಉತ್ತಮ ಸಂಕೇತ. ಕನಸು ಅಂದ್ರೆ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನ, ಸಂಬಂಧದ ಪ್ರಯತ್ನಗಳಲ್ಲಿ ಯಶಸ್ಸು, ಮಳೆ ಮತ್ತು ಉತ್ತಮ ಅದೃಷ್ಟದ ಬದಲಾವಣೆ. ಹಾಲು ಖರೀದಿಸುವ ಕನಸುಗಳು ಆರ್ಥಿಕ ಸ್ಥಿರತೆ ಮತ್ತು ಹೊಸ ಸಂಪತ್ತು ಎಂಬ ಅರ್ಥವನ್ನು ನೀಡುತ್ತೆ. ಇದರರ್ಥ ಶುದ್ಧತೆ ಮತ್ತು ಶಾಂತಿಯ ಅವಧಿ.
Audio Jungle.